ಅಲ್ಲಿ ಗೇಟ್ ಚಾಲು ನೋಡ್ರಿ PT sirs, ಅಲ್ಲಿ ಗೇಟ್ ತೆಗಿಬೇಕು.
ಮಾನ್ಯ
ತೆಗೆದ್ರ ಹೆಸರು
ಈ 2025-26ನೇ ಸಾಲಿನ ಜಂಬ ಬಸವನಗುರುಗಳು ಈ ಆತ್ಮೀಯವಾಗಿ ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಎಲ್ಲ ಮಕ್ಕಳು ಚಪ್ಪಾಳೆ.
ನಮ್ಮ ದೈಹಿಕ ಶಿಕ್ಷಕರು ವೇದಿಕೆಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಕರೆದುಕೊಂಡು ಬರಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
KSPSC ನಿರ್ದೇಶಕರು.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಕ್ರೀಡಾಕೂಟಕ್ಕೆ ಹಿರಿಯ ಶಿಕ್ಷಕರಾದಂತಹ ಶ್ರೀ NH Nyamagouda ಹಾಗೂ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಭೋಸ್ಲೆ ಅವರು ಗೌರವಪೂರ್ವಕವಾಗಿ ಶಾಲು ಹೊದಿಸುವ ಮೂಲಕ ಮತ್ತೆ ಪುಷ್ಪ ಮತ್ತೊಮ್ಮೆ ವೇದಿಕೆ ಮೇಲೆ ಆಸೀನರಾದಂತಹ ಸರ್ವರನ್ನ ವೇದಿಕೆಯ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಮತ್ತು ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ.
ಬರೀ ಕ್ಲಾಪ್ಸ್ ಗೋ. ಒಟ್ಟು ಚಪ್ಪಾಳೆ ನಿಲ್ಲಬಾರ್ದು. ದೇಶದ ಹೆಗ್ಗಪ್ಪನ ಶಬ್ದವರೆಗೆ ಯಾರು ಚಪ್ಪಾಳೆಯನ್ನ ನಿಲ್ಲಿಸಬಾರ್ದು. ಶಾಂತಕ್ಷರ ಕೂಡ ಜೊತೆ ತಯಾರಿಯಲ್ಲಿರ್ಬೇಕು. ಮುಂದಿನ ಕಾರ್ಯಕ್ರಮ ಶಾಂತಕ್ಷರ ಸರಿ ರೆಡಿ ಮಾಡ್ಕೊಳ್ರಿ. ಜಮನ ಇದರ ನೇತೃತ್ವವನ್ನು ಶ್ರೀಯುತ ಶಾಂತಪ್ಪ ಸರ್ ಅವರು, ದೈಹಿಕ ಶಿಕ್ಷಣ ಶಿಕ್ಷಕರು, ಗಣೇಶ್ ನಗರ ಶಾಲೆ ಅವರು ಹಾಗೂ ಅವರ ಮಕ್ಕಳು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದು, ಈ ಕ್ರೀಡಾ ಜ್ಯೋತಿಯನ್ನ ಶ್ರೀಯುತ ಬಾಬು ಸರ್ ಅವರು, ಹಾಗೆ ಶ್ರೀಯುತ ಅರ್ಜುನ್ ಅವರು ಸರ್ ಅವರು, ಹಾಗೆ ಶ್ರೀಯುತ ಸಂಜೀವ್ ಸರ್ಕೋಳ್ ಅವರು, ನರಸಿಂಹ ಕುಮ್ಮಳ್ಳಿ ಅವರು, ಹಾಗೆ ನಮ್ಮ ಸಂಘದ ಅಧ್ಯಕ್ಷರು ಈ ಕ್ರೀಡಾ ಜ್ಯೋತಿಯ ಪುಟಾಲೇಶ್ವರ ಪ್ರತಿಜ್ಞಾವಿಧಿ ಪುಟಾಲೇಶ್ವರ ಅವರು ತಯಾರಿಯಲ್ಲಿ ಇರಬೇಕು. ಅಸಹಾಯ ಕುಮಾರ್ ಬೊಮ್ಮಾಯಿ ಕತ್ತಲಿನಿಂದ ಕತ್ತಲಿನಿಂದ ಬೆಳಕಿನೆಡೆಗೆ ಕಗ್ಗಲಿ ಹೂವ ಅಂತಕ್ಕಂಥ ಉಕ್ತಿಯನ್ನ.
2025-26ನೇ ಸಾಲಿನ ಶಾಲಾ ಆಟೋಟಗಳಲ್ಲಿ ಭಾಗವಹಿಸುತ್ತಿರುವ ಜಮಖಂಡಿ ಹೋಬಳಿ ಮಟ್ಟದ 8 ವಲಯಗಳಿಂದ
ವಹಿಸುತ್ತಿರುವ ನಾವೆಲ್ಲರೂ ಕ್ರೀಡಾ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡೆಯ ಏಳಿಗೆ ಹಾಗೂ ಘನತೆ ಗೌರವವನ್ನು ಎತ್ತಿ ಹಿಡಿಯುತ್ತೇವೆಂದು ಸಮಾನವಾಗಿ ಸ್ವೀಕರಿಸುತ್ತೇವೆ.
ಕಾರಣ, ಆಹಾರದಲ್ಲಿ ನಮಗೆ ಏನಿರ್ತದೆ, ವಿಟಮಿನ್ಸು, ಮಿನರಲ್ಸು, ಬೇರೆ ಬೇರೆ ಸಾರಜನಕ, ರಂಜಕ, ಪೊಟ್ಯಾಷಿಯಂ, ಗಂಧಕ ಎಲ್ಲ ಇರ್ತದೆ. ಆ ರೀತಿ ನಮಗೆ ಇದು ವಿಟಮಿನ್ಸ್, ಮಿನರಲ್ ಇದ್ದಂತೆ ಕ್ರೀಡಾಕೂಟ. ಅದರ ಸಲುವಾಗಿ ನಿಮಗೆ ಅಗತ್ಯ ಇದೆ. ಎರಡನೇದ್ದು, ನಮ್ಮ ದೇಹದಲ್ಲಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಗಗಳು ಏನು, ಮೇದೋಜೀರಕ ಗ್ರಂಥಿ, ನಿರ್ನಾಳ ಗ್ರಂಥಿಗಳು, ಆಮೇಲೆ ಪ್ಯಾರಾ ಗ್ರಂಥಿಗಳು, ದೊಡ್ಡ ಕರಳು, ಸಣ್ಣ ಕರಳು, ಕಿಡ್ನಿ, ಹಾರ್ಟು, ಬ್ರೇನ್, ಇವೆಲ್ಲವೂ ಸರಿಯಾದ ಸಮರ್ಪಕ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾಗಿದ್ರೆ ಕ್ರೀಡಾಕೂಟ ತುಂಬಾ ಅಗತ್ಯತೆ ಇದೆ. ಇದು ಎರಡನೇ ಅಗತ್ಯತೆ. ಮೂರನೇ ಅಗತ್ಯತೆ ಏನಂದ್ರೆ, ನಾವು ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗಬೇಕು ಮತ್ತೆ ನಿಮ್ಮ ಬೆಳವಣಿಗೆ ಸರಿಯಾಗಿ ಬೆಳವಣಿಗೆ ಆಗ್ಬೇಕು. ಬೆಳವಣಿಗೆ ಅಂದ್ರೆ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸರಿ ಆಗ್ಬೇಕಾದ್ರೂ ಕೂಡ ನಿಮಗೆ ಕ್ರೀಡಾಕೂಟ ತುಂಬಾ ಅಗತ್ಯ ಇದೆ. ನಾಲ್ಕನೇ ಕಾರಣ ಏನಂದ್ರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿರ್ತಕ್ಕಂಥದ್ದು, ಆರೋಗ್ಯಕ್ಕೆ ನಿಮ್ಮ ಕ್ರೀಡಾಕೂಟ ತುಂಬಾ ಅಗತ್ಯತೆ ಇದೆ. ಆರೋಗ್ಯ ಅಂತಂದ್ರೆ ನಾವು ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮತ್ತು ನೈತಿಕ, ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ ಇವೆಲ್ಲವೂ ಸೇರಿ ನಿಮ್ಮ ಆರೋಗ್ಯ ಅಂತ ಹೇಳಿ ಪರಿಗಣನೆ ಮಾಡಿದೆ. ಇದೆಲ್ಲವೂ ಸರಿ ಆಗ್ಬೇಕು ಅಂತಂದ್ರೆ ನಿಮಗೆ ಕ್ರೀಡಾಕೂಟ ತುಂಬಾ ತುಂಬಾ ಅಗತ್ಯ ಇದೆ ಮತ್ತು ಅನಿವಾರ್ಯ ಕೂಡ ಇದೆ. ನಾವು ಒಂದು ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, "Early to bed, early to rise, man healthy, wealthy and wise" ಅಂತಿದೆ. ಇದು ಹೋಮ್ವರ್ಕ್ ಒಂದು ದಿವಸದಲ್ಲ, ಇಡೀ ಜೀವನ ಪರ್ಯಂತರ ಮಾಡ್ತಕ್ಕಂಥ ಹೋಮ್ವರ್ಕ್ ಇದು. ಬೇಗನೆ ಏಳುವುದು, ಬೇಗನೆ ಬೇಗನೆ ಮಲಗುವುದು, ಬೇಗನೆ ಏಳುವುದು, ಇದರಿಂದ ನಮ್ಮ ಆರೋಗ್ಯ, ಸಮೃದ್ಧಿ, ಸಂಪತ್ತು ಮತ್ತು ಎಲ್ಲವೂ ಸುಧಾರಣೆ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಸುಧಾರಣೆ ಆಗ್ಬೇಕಾದ್ರೆ ನಿಮ್ಗೆ ಕ್ರೀಡಾಕೂಟ ಅಭಿರುಚಿ ಇದ್ರೆ ಅದು ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಕೋನದಿಂದ ನಿಮಗೆ ಕ್ರೀಡಾಕೂಟ ವೈಯಕ್ತಿಕವಾಗಿ, ನಿಮ್ಮ ಕೌಟುಂಬಿಕವಾಗಿ ಕ್ರೀಡಾಕೂಟ ಅಗತ್ಯ ಇದೆ. ಇಲಾಖೆಗೆ ಯಾಕೆ ಅಗತ್ಯತೆ ಇದೆ, ನಮ್ಮ ಶಾಲೆಗೆ ಕ್ರೀಡಾಕೂಟ ಯಾಕೆ ಅಗತ್ಯ ಇದೆ ಅಂದ್ರೆ, ನಮ್ಮ ಶಾಲೆಗಳು ಅಂತಂದ್ರೆ ನಿಜವಾದ ದೇವಾಲಯಗಳಿದ್ದ ಹಾಗೆ. ಈ ದೇವಾಲಯದಲ್ಲಿ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ವ್ಯವಸ್ಥೆಗಳು ಸರ್ಕಾರಿ ಶಾಲೆಯಲ್ಲಿದೆ. ಏನಿದೆ ಅಂತಂದ್ರೆ, ಎಲ್ಲಾ ಜಾತಿ, ಎಲ್ಲಾ ಜನಾಂಗ, ಎಲ್ಲಾ ಧರ್ಮದ ಮಕ್ಕಳು, ಎಲ್ಲಾ ಲಿಂಗದ ಮಕ್ಕಳು ಹಾಗೂ ಕಪ್ಪು ಬಿಳಿ ಅನ್ನದೇ ಇರ್ತಕ್ಕಂತಹ ಮಕ್ಕಳು, ಗ್ರಾಮೀಣ ನಗರ ಇರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡಿ ಶಾಲೆಯಲ್ಲಿ ಇರ್ತಾರೆ. ಅವರೆಲ್ಲರನ್ನು ಕೂಡಿಸಿ ಒಂದೇ ವೇದಿಕೆಯಲ್ಲಿ ತರಲಿಕ್ಕೆ ನಮಗೆ ಇದು ಕ್ರೀಡಾಕೂಟ ಅಗತ್ಯ ಇದೆ. ಇಲ್ಲಿ ಬಂದ ಮೇಲೆ ನೀವು ಊಟ ತಂದಿರ್ತೀರಿ, ಡಬ್ಬಿ ತಂದಿರ್ತೀರಿ, ಅಥವಾ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಕೂಡ ಊಟವನ್ನು ಹಂಚ್ಕೊಂಡು ಊಟ ಮಾಡ್ತೀರಿ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಮತ್ತು ಒಂದು ವೈಷಮ್ಯದ ಮನಸ್ಸುಗಳು ಇರುವುದಿಲ್ಲ. ಅದೆಲ್ಲವನ್ನ ಮರೆತು ನೀವು ಇದರಲ್ಲಿ ಭಾಗವಹಿಸ್ತೀರಿ ಅಂತಕ್ಕಂಥದ್ದು. ಮುಖ್ಯವಾಗಿ ಇನ್ನೊಂದು ಏನಿದೆ ಅಂದ್ರೆ, ನಮ್ಮ ದೇಹದಲ್ಲಿ ಹಲವಾರು ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತವೆ. ಉದಾಹರಣೆಗೆ ಮೆಲಟೋನಿನ್, ಸೆರಟೋನಿನ್ ಅಂತಕ್ಕಂಥ ಹೆಪಿ ಹಾರ್ಮೋನ್ಸ್ ಅಂತ ಹೇಳ್ತಾರೆ ಅವಕ್ಕೆ. ಆಕ್ಚುಲಿ ಹೆಪಿ ಹಾರ್ಮೋನ್ಸ್ ಯಾವಾಗ ರಿಲೀಸ್ ಆಗ್ತದೆ ಯಾವ ವ್ಯಕ್ತಿ ಸಂಗೀತ ಕೇಳ್ತಾನೆ ಅವಾಗ ಹೆಪಿ ಹಾರ್ಮೋನ್ಸ್ ರಿಲೀಸ್ ಆಗ್ತದೆ. ಯಾವ ವ್ಯಕ್ತಿ ಕ್ರೀಡಾಕೂಟ ಆಡ್ತಾನೆ, ಯಾವ ವ್ಯಕ್ತಿ ಆಟ ಆಡ್ತಾನೆ, ಅವಾಗ ಮಾತ್ರ ಅವನಿಗೆ ಸಂತೋಷ ಬಂದು ಜಿಗಿದಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಈ ಕ್ರೀಡಾಕೂಟ ನಿಮ್ಗೆಲ್ಲರಿಗೂ ಕೂಡ ಅಗತ್ಯ ಇದೆ. ಈ ಏನು ತಾವು, ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳ, ತಾವು ದಯಮಾಡಿ ವಿದ್ಯಾರ್ಥಿಗಳು ಕ್ರೀಡಾಕೂಟದ ಧ್ವಜದ ಅಡಿಯಲ್ಲಿ ಏನು ತಾವು ಪ್ರಮಾಣ ಮಾಡಿದಿರಿ, ನಾವು ನಿರ್ಣಯಕ್ಕೆ ಕೊಟ್ಟಿರ್ತಕ್ಕಂಥ ನಿರ್ಣಯಕ್ಕೆ ಬದ್ಧರಾಗಿರ್ತೀವಿ ಅಂತ ಹೇಳಿದಿರಿ. ಆ ನಿರ್ಣಯಕ್ಕೆ ತಾವೆಲ್ಲರೂ ಬದ್ಧರಾಗ್ಬೇಕಂತ ಹೇಳಿ ನಾನು ನಿಮಗೆ ಸೂಚನೆ ಕೊಡ್ತಾ ಇದ್ದೀನಿ. ಮತ್ತು ಶಿಕ್ಷಕರು ಕೂಡ ತಾವು ದಯಮಾಡಿ.